ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಸರ್ ಬಸವರಾಜ್ ಅಂತ.
ಹಾ ಸರ್, ಎಷ್ಟು ವರ್ಷಗಳಿಂದ ಈ ಕ್ರಿಕೆಟ್ ಆಡ್ತಾ ಇದ್ರಿ ಸರ್?
ಸರ್ ನಾವು ಮೊದಲು ನಾವು ಜೂನಿಯರ್ ಇದ್ದಾಗ ಕ್ರಿಕೆಟ್ ಆಡಿದ್ವಿ.
ಹ್ಮ್ ಹ್ಮ್
ಕ್ರಿಕೆಟ್ ಆಡಿ ಆಮೇಲೆ ಇವಾಗೆಲ್ಲ ಸೀನಿಯರ್ ಆದ್ಮೇಲೆ ನಾವು ಸುಮ್ಮನೆ ಸಪೋರ್ಟರ್ಸ್ ಈಗ ಈಗ ಬಂದು ಇಲ್ಲಿ ಆಡಿಯನ್ಸ್ ಜೊತೆಗೆ ನೋಡ್ಕಂತ, ಆಡಿಯನ್ಸ್ ಟೈಪ್ ಇದ್ದಂಗೆ ಹುಡುಗರಿಗೆ ಸಪೋರ್ಟ್ ಮಾಡ್ಕೊಂತ ನಾವು ಇಲ್ಲಿ ಒಳ್ಳೆ ನಮ್ಗೆ ಈ ಹುಡುಗರು ನಮ್ಗೆ ಇಡೀ ಫೀಲ್ಡ್ ಅಲ್ಲಿ ಒಳ್ಳೆ ಮರ್ಯಾದೆ ಕೊಡ್ತಾರೆ, ಒಳ್ಳೆ ಬೆಲೆ ಕೊಡ್ತಾರೆ.
ಹ್ಮ್. ಹ್ಮ್. ಹಾ, ಹಾ, ಹಾ. ಹ್ಮ್ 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 ಹಾ, ಹಾ.
ಈ ಫೀಲ್ಡಿಗೆ ಬರಕ್ಕೆ ಒಂದು ಸಂತೋಷ ಆಗುತ್ತೆ.
ಹ್ಮ್.
ದಿನ ಬೆಳಿಗ್ಗೆ ಇಲ್ಲಿ ಫೀಲ್ಡಿಗೆ ಬರ್ತಾ ಇದ್ರೆ ನಮಗೆ ಸಮಾಧಾನನೇ ಆಗಲ್ಲ.
ಹ್ಮ್. ಹ್ಮ್. ಹಾ, ಹಾ, ಹಾ.
ಪ್ರತಿಯೊಬ್ರು ಪ್ರತಿ ಪ್ಲೇಯರ್ಸ್ ಇಲ್ಲಿ ಯಾವ ಟೀಮಿನ ಪ್ಲೇಯರ್ಸ್ ಅನ್ನಾಗ್ಲಿ ನಮಗೆ ಒಳ್ಳೆ ಗೌರವ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ನಮಗೆ ಒಳ್ಳೆ ಕ್ರಿಕೆಟ್ ಸ್ಪೋರ್ಟಿವ್ ಒಳಗೆ ನೋಡ್ಕೊಂತಾರೆ ನಮ್ಮನ್ನ.
ಹಾ ಸರ್.
ನಮ್ಮನ್ನ ಇಲ್ಲಿ ಒಂದು ವಿಶ್ವಾಸದಿಂದ ನೋಡ್ತಾರೆ. ಈ ಜಾಗಕ್ಕೆ ಬಂದು ಅವತ್ತು ಹೋಗ್ಲಿಲ್ಲ ಅಂದ್ರೆ ನಮಗೆ ಸಮಾಧಾನ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಬರ್ಲೇಬೇಕು, ನಾವ್ ಎಲ್ಲನ್ನ ಇರ್ಲಿ, ಯಾವ ಕೆಲ್ಸದಾಗನ್ನ ಇರ್ಲಿ, ಇಲ್ಲಿ ಬರ್ತೀವಿ.
ಹ್ಮ್ ಹ್ಮ್
ಆ ತರ ನಮ್ಮನ್ನ ಈ ಜಾಗ ಕಲ್ ಈ ಕ- ಕರೀತಾ ಇದೆ. ಹೌದು, ಒಂದು ವೇದಿಕೆ ಆಗಿದೆ ನಮ್ಗೆ.
ಹಾ ಹಾ ಸರ್.
ಆಮೇಲೆ ಪ್ರತಿಯೊಂದು ಮ್ಯಾಚ್ ನಡೀಲಿ, ಪ್ರತಿಯೊಂದು ಟೂರ್ನಮೆಂಟ್ ನಡೀಲಿ, ಅವತ್ತು ಫಸ್ಟ್ ಮ್ಯಾಚ್ ಅಲ್ಲಿ ಇಲ್ಲಿ ಕಂಡಿದ ತಕ್ಷಣ ಆ ಪ್ಲೇಯರ್ಸ್ ಅಲ್ಲಿ ಕರೀತಾರೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಜಾಗದಲ್ಲಿ ಕರೆದು ನಮಗೆ ಆ ಫೀಲ್ಡ್ ಅಲ್ಲಿ ಒಂದು ಒಳ್ಳೆ ಬೆಲೆ ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್
ಅಲ್ಲಿ ನಮಗೆ ಆ ನಾವು ಆಡ್ತೀವಿ, ಅದನ್ನ ನೋಡ್ತೀವಿ ಎಂಬುದಕ್ಕಿಂತ ಒಳ್ಳೆ ಒಳ್ಳೆ ಬೆಲೆ ಸಿಗುತ್ತೆ ನಮ್ಗೆ.
ಹ್ಮ್ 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 ಸರ್, ನಿಮ್ಮ ಈ ಈ ಇಷ್ಟು ವರ್ಷದ ಜರ್ನಿಲಿ ನೀವು ಕಂಡಂತ ಅದ್ಭುತ ಆಟಗಾರರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಅದ್ಭುತ ಆಟಗಾರ ಅಂದ್ರೆ ನಮ್ಮ ನಟರಾಜ್.
ಹಾ ಹಾ.
ನಟರಾಜ್ ಒಳ್ಳೆ ಆಟಗಾರ.
ಹ್ಮ್ ಹ್ಮ್
ಆ ಒಳ್ಳೆ ಬೌಲಿಂಗ್, ಒಳ್ಳೆ ಬ್ಯಾಟಿಂಗ್ ಮಾಡ್ತಾನೆ.
ಹ್ಮ್ ಹ್ಮ್.
ಆಮೇಲೆ ಸ್ವಲ್ಪ ಈ ಹೋಗ್ತಾ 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 ಸ್ವಲ್ಪ ಈಗ ಚೇಂಜ್ ಆಗ್ತಾ ಬರ್ತಾ ಇದಾರೆ.
ಹ್ಮ್. ಹ್ಮ್ ಹ್ಮ್
ಆಮೇಲೆ ಯಾಕಂದ್ರೆ ಅವರು ಸೀನಿಯರ್ ಆಗ್ತಾ ಇದಾರೆ, ವಯಸ್ಸಾಗ್ತಾ ಬರ್ತಾ ಇದೆ, ಅದರಿಂದ ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತಾ ಇದಾರೆ.
ಹಾ ಸರ್.
ಅವ್ರಿಗೆಲ್ಲ ಇವಾಗೆಲ್ಲ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ.
ಹಾ,
ಹುಡುಗರು ಆಡಿಸ್ಬೇಕು, ನಾನು ಅವ್ರು ಕಲಿಸ್ಬೇಕು, ಇವ್ರು ಕಲಿಸ್ಬೇಕು ಅಂತ ಜವಾಬ್ದಾರಿ ಇದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಈ ಫೀಲ್ಡ್ ಅಲ್ಲಿ ನಮ್ಮ ನನ್ನ ತಮ್ಮ ಒಬ್ನು ಮಲ್ಲಿಕಾರ್ಜುನ್ ಅಂತ ಇದ್ದ.
ಹ್ಮ್.
ಅವ್ರು ಇವಾಗೆಲ್ಲ ಅವರೆಲ್ಲ ಅವ್ರು ಹೋಗ್ಬಿಟ್ರು ಅವರೆಲ್ಲ ಈಗೆಲ್ಲ.
ಹ್ಮ್, ಹ್ಮ್,
ಆಮೇಲೆ ಈಗ ಇಷ್ಟ್ ಜಸ್ಟ್ ಈ ಪೀಳಿಗೆಯಲ್ಲಿ ಅರ್ಜುನ ಅಂತ ಒಬ್ಬ ಹುಡುಗ ಇದ್ದಾನೆ.
ಹ್ಮ್ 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 ಹ್ಮ್.
ಒಳ್ಳೆ ಆಟಗಾರ, ಒಳ್ಳೆ ಬರೇ ಒಳ್ಳೆ ಶಾಟ್ಸ್ ಮಾಡ್ತಾನೆ, ಸಿಕ್ಸ್ಗಳು ಸಿಕ್ಕಾಪಟ್ಟೆ ಹೊಡಿತಾನೆ.
ಹ್ಮ್ ಹ್ಮ್
ಆಮೇಲೆ ಕೆಲವು ಹುಡುಗರು ಇದಾರೆ ನಮ್ಮಲ್ಲಿ, ಆ ಒಳ್ಳೆ ಫೀಲ್ಡರ್ಸ್ಗಳು, ಬಹಳ ಒಳ್ಳೆ ಫೀಲ್ಡರ್ಸ್ ಇದಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮಲ್ಲಿ ನಮ್ಮ ಸೀನಿಯರ್ ಕೃಷ್ಣಪ್ಪ ಅಂತ ಇದಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಒಳ್ಳೆ ಈ ವಯಸ್ಸಿನಾಗೂ ಐವತ್ತು ಐವತ್ತೆರಡು ವರ್ಷ ವಯಸ್ಸು, ಇವತ್ತಿಗೂ ಬೌಲಿಂಗು ಬ್ಯಾಟಿಂಗ್ ಅಲ್ಲಿ ಚೆನ್ನಾಗ್ ಆಡ್ತಾರೆ, ಫೀಲ್ಡಿಂಗ್ ಅಲ್ಲಿ ಚೆನ್ನಾಗ್ ಆಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಇನ್ನು ಇದ್ರೆಲ್ಲ ಡಾಕ್ಟರ್ಸ್, ಅವರು ಡಾಕ್ಟರ್ ಅಲ್ಲಿ ಕೀಪಿಂಗ್ ಮಾಡ್ತಾ ಇದ್ದಾರೆ ನೋಡಿ, ಅವರು ಇವತ್ತುವರೆಗೂ ಆಟ ಆಡ್ತಾರೆ, ಇವತ್ತುವರೆಗೂ ಆಟ ಐತೆ.
ಹ್ಮ್ ಹ್ಮ್. ಹಾ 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 ಹಾ, ಹ್ಮ್ ಹ್ಮ್
ಆಮೇಲೆ ಈ ಹುಡುಗ ಪ್ರದೀಪ್ ಅಂತ, ಇವರು ಬಹಳ ಜನ ಇದ್ದಾರೆ ಹುಡುಗರು ಇಲ್ಲಿ, ಒಳ್ಳೆ ಆಟಗಾರರು, ಒಳ್ಳೆ ಆಟ ಆಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಆದಷ್ಟು ನಮ್ಮಲ್ಲಿ ಇಲ್ಲಿ ಹೇಳ್ಕೋಬೇಕಂದ್ರೆ ಶಾರ್ಟ್ಸ್ ಮಾಡಬಾರ್ದು, ಸಿಂಗಲ್ಸ್ ಆಡ್ತಾ ಅಂತ ಹುಡುಗರು ಬಹಳ ಜನ ಬೇಕು, ನಿಂತು ಆಡ ಅಂತ ಹುಡುಗರು ಬೇಕು.
ಹ್ಮ್ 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 ಹಾ ಸರ್.
ಅದನ್ನ ನಾವ್ ಇಷ್ಟಪಡ್ತೀವಿ. ಮೊದ್ಲೆಲ್ಲ ನಾವು ಆಡ್ಬೇಕಾದ್ರೆ ಬರೀ ಅದೇ ತರ ಆಡ್ತಿದ್ವಿ.
ಹ್ಮ್ ಹ್ಮ್
ಈಗ ಎಲ್ಲ ಏನಾಗ್ಬಿಡುದು, ಎಲ್ಲ ಹೊಡೆಯಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್.
ಹ್ಮ್
ಅದೇ ಸ್ವಲ್ಪ ಸಿಂಗಲ್ಸ್ ಆಡ್ತಾ ಹೋಗಿ ಆ ಮ್ಯಾಚ್ಗಳನ್ನ ಕೂಲಾಗಿ ಆಡ್ತಾ ಹೋದ್ರೆ ಆ ಮ್ಯಾಚ್ಗಳು ಅವ್ರಿಗೆ ಒಳ್ಳೆ
ಹ್ಮ್. ಅವೇಸಮ್ಸ್ ಕ್ರಿಯೇಟ್ ಆಗುತ್ತೆ. ಹಾ ಹಾ ಸರ್. ಸರ್, ಒಟ್ಟಾರೆ ಈ ಒಂದು ಹೊಸ ಹೆಜ್ಜೆ ಆ, ನಿಮ್ಗೆ ಎಷ್ಟು ಖುಷಿ ತಂದಿದೆ ಸರ್?
ಸರ್, ಇದು ನಮಗೆ ಸೀನಿಯರ್ ಆದ್ಮೇಲೆ ಒಂಥರ ಖುಷಿ ತಂದೈತೆ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಆಡ್ಬೇಕಂತ ಖುಷಿ ತಂದೈತೆ.
ಹ್ಮ್.
ಸೀನಿಯರ್ ಆದಾಗ ಈ ಆಟ ನೋಡಿ ನೋಡಿ, ಹುಡುಗರು ಆಡೋದ್ ನೋಡಿ ನೋಡಿ ನಮ್ಗೆ ಒಂಥರ ಖುಷಿ ತರ್ತೈತೆ.
ಹ್ಮ್ ಹ್ಮ್.
ಅಲ್ಲಿಗೆ ಬರ್ಬೇಕು, ಇಲ್ಲಿ ಇರ್ಬೇಕು, ಇಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು, ಸಪೋರ್ಟ್ ಮಾಡಿ ಹೇಳ್ಕೊಡ್ಬೇಕು.
ಹ್ಮ್ ಹ್ಮ್.
ಇಂಥವೆಲ್ಲ ಇವ್ರ ಹತ್ರ ತಿಳ್- ತಿಳ್ಕೊಂತ ಇದೀವಿ ನಾವು.
ಹ್ಮ್ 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 ಅದು ಬಹಳ <laughs> ಸಂತೋಷ ತರುವಂತದ್ದು ಸರ್.
ಅವ್ರ ಜೊತೆಗೂ ನಾವು ಹುಡುಗರಾಗ್ತಾ ಇದೀವಿ.
ತುಂಬಾ ಖುಷಿ ಆಯ್ತು ಸರ್ ತಮ್ಮ ಜೊತೆ ಮಾತಾಡಿ. ಧನ್ಯವಾದ ಸರ್.
Thank you.